ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. Twenty three point six Poshan tracker update, sorry, point twenty three point seven Poshan tracker update ಆಗಿದೆ. ಆ್ಯಸ್ ಯೂಶುವಲ್ ಹೋಗೋಣ ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಮಾಡಲಿಕ್ಕೆ. ಪ್ಲೇಸ್ಟೋರಿಗೆ ಹೋಗೋಣ, ಅಲ್ಲಿ ಅಪ್ಡೇಟ್ ಅಂತ ಕೊಟ್ಟಿರ್ತಾರೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಸೊ ಇದೇನಾಗುತ್ತೆ, ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಇಲ್ಲಿ ಇದರಲ್ಲಿ ಆ ಒಂಬತ್ತು ಅಪ್ಡೇಟ್ ಮಾಡಿದ್ದಾರೆ, ಒಂಬತ್ತು ವಿಷಯಗಳನ್ನು ಅಪ್ಡೇಟ್ ಮಾಡಿದ್ದಾರೆ. ತುಂಬ ಇಂಪಾರ್ಟೆಂಟ್ ವಿಷಯ ಇದು. ಫುಲ್ಲು ನನ್ನ ವಿಡಿಯೋ ಫುಲ್ ಕೊನೆ ತನಕ ನೋಡಿ. ನೋಡೋಣ ಬನ್ನಿ ಏನಿದೆ ಅಂತ ಹೇಳಿ. Creation of APAAR I D has been introduce three to six years beneficiary ಅಂತ ಹೇಳಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇನ್ನೊಂದು ಏನಾಗಿದೆ, ಕ್ರಿಯೇಷನ್ ಅಂತ ಹೇಳಿದಾಗ ಇದು ಇನ್ಸ್ಟಾಲ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾನು ಅಷ್ಟರೊಳಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Automated permanent academic account register ಅಂತ ಹೇಳಿ ಇದು ಒಂದು ವಿಷಯ. ಅಂದರೆ ಒನ್ ನೇಷನ್ ಒನ್ ಸ್ಟೂಡೆಂಟ್, ಇದು ಒಂದು I D create ಆಗುತ್ತೆ ಮಕ್ಕಳಿದ್ರಲ್ಲಿ. ಅದು ಬೇಸಿಕ್ಕಿಂದ, ಅದು ಕಾಲೇಜ್ ಲೆವೆಲಲ್ಲಿ ಹಾಗೆ ಸ್ಕೂಲ್ ಲೆವೆಲಲ್ಲಿ ಇತ್ತು, ಅದನ್ನು ಈಗ ಬೇಸಿಕ್ಕಿಂದನೇ ಶುರು ಮಾಡ್ಕೊಂಡಿದ್ದಾರೆ. Second one, S N P op option in feature has been provided for the beneficiary. S N P ಅಂದರೆ ಒಂದು ಅಬ್ರಿವೇಷನು, ನಾನು ಹೇಳಿದೆ ಏನು ಅಂತ ಹೇಳಿಬಿಟ್ಟು, ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಪ್ರೋಗ್ರಾಮ್ ಅಂತ ಹೇಳಿಬಿಟ್ಟು. ಅದು ಯಾರಿಗೆ ಇಷ್ಟ ಇದೆಯೋ ಯಾರಿಗೆ ಇಷ್ಟ ಇಲ್ವೋ ಅವರಿಗೆ ಅದನ್ನು ಆಪ್ಷನ್ಸ್ ಇತ್ತು, ಅದು ಈಗಲೂ ಅದು ಮಾಡಿದ್ದಾರೆ. ಅಂದರೆ ಕೆಲವ್ರ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಾ ಮಕ್ಕಳಿಗೆ ಕೊಡೋಕ್ಕೆ ಬರೋದಿಲ್ಲ, ಅದನ್ನು ನಾವು ಅದನ್ನು ಕೊಡ್ಬೋದು ಅಂತ ಹೇಳ್ಬಿಟ್ಟು ಇದ್ರಲ್ಲಿ ತೋರಿಸ್ತಿದ್ದಾರೆ. ಸೊ ಇದಿಷ್ಟು ಆಮೇಲೆ ನೆಕ್ಸ್ಟು ಆಮೇಲೆ ಹೇಳ್ತೀನಿ. ಫಸ್ಟ್ ಏನು ಮಾಡೋಣ, ಇಲ್ಲಿ ಒಂದು ಮಗುನ ತೊಗೊಳ್ತೀನಿ, ಏನಂತ ಕೊಟ್ಟಿದ್ದಾರೆ ನೋಡೋಣ. ಅದನ್ನು ನಾವೇ ಯಾಕೆಂದರೆ ನಾವೇನು ಮಾಡ್ತೀವಿ, ಅಪಾರ್ I D ಮಾಡಬೇಕಾಗಿರುತ್ತೆ. ಸೊ ಮೇಲ್ಗಡೆ ಇ ಕೆ ವೈ ಸಿ ಮಾಡಿದ್ರು ನಾವು ಅಲ್ಲಿ ಟಿ ಎಚ್ ಆರಿಗೆ ಹೋಗಬೇಕಿತ್ತು ಅಲ್ವಾ. ಈಗೇನು ಮಾಡಿದ್ದಾರೆ, ಡೈರೆಕ್ಟು ಆ ಪ್ರೊಫೈಲಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ. ಇ ಕೆ ವೈ ಸಿ ಮಾಡಿದ್ರೆ ಮೇಲೆ ಪ್ರೊಸೀಡ್ ಅಂತ ಕೊಟ್ಟರೆ ಡೈರೆಕ್ಟ್ ಅಲ್ಲಿ ಹೋಗುತ್ತೆ. ಸೊ ಇಲ್ಲಿ ಎಲ್ಲಿ ಅಪಾರ್ I D ಇದೆ ಅಂತಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರನೇ ಸ್ಥಾನದಲ್ಲಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಅದು ಹೆಸರು, ಅವರ I D, ಅವರ ಆಧಾರ್ ನಂಬರ್ ಎಲ್ಲ ಬರುತ್ತೆ. ಇಲ್ಲಿ ಮೇಲ್ಗಡೆ ಒಂದು ಕನ್ಸೆಂಟ್ ಇರುತ್ತೆ, ನಮಗಿದು ಒಪ್ಪಿಗೆ ಇದೆ, ನಾವು ಇದನ್ನು I D create ಮಾಡೋಕ್ಕೆ ನಮ್ಗೆ ಒಪ್ಪಿಗೆ ಇದೆ, ನಾವು ಸರ್ಕಾರಕ್ಕೆ ಇದನ್ನು ಕೊಡ್ತಾ ಇದ್ದೀವಿ ಅಂದರೆ ಬೇಸಿಕ್ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀವಿ ಅಂತೇಳಿ ಅಲ್ಲಿ ಟಿಕ್ ಮಾಡಬೇಕು. ಸೊ ರಿಲೇಷನ್ಶಿಪ್ ವಿತ್ ಚೈಲ್ಡ್, ನಾವು ಮದರ್ ಆಧಾರ್ ಹಾಕಿರ್ತೀವೋ ತಂದೆ ಆಧಾರ್ ಹಾಕಿರ್ತೀವೋ ಅದನ್ನು ಹಾಕಬೇಕು. ಹಾಕ್ಬಿಟ್ಟ ತಕ್ಷಣ ಆಟೋಮೆಟಿಕ್ಕಾಗಿ ಅದು ಹೆಸರು ಬರುತ್ತೆ. Authentication method, authentication I D number ಅಂತಿದೆ. ಇದು ನೆಕ್ಸ್ಟು ಮೋಸ್ಟ್ಲಿ ಹೇಳ್ಬೋದು, ಅಲ್ಲಿ ಬ್ಲರ್ ಬಂದಿದೆ. ಓಕೆ, ಇದಿಷ್ಟು ಕ್ಲೋಸ್ ಮಾಡೋಣ. ನೆಕ್ಸ್ಟು ನೋಡೋಣ ಏನು ಬರುತ್ತೆ ಅಂತ ಹೇಳಿ. ಅಂದರೆ ಇದು ಇದು ಮುಂದೆ ಏನೂ ಇಲ್ಲ ಅಂತ ನಮ್ಮ ನಮ್ಮ ಇದು ಗೊತ್ತಿರೋ ಪ್ರಕಾರ. ಸೊ ಇದೇನಾಯಿತು, ನೆಕ್ ನೆಕ್ಸ್ಟ್ ಒನ್ ಏನು ಮಾಡಿದೆ, ಇನ್ನೊಂದು ಕೆಲವು ಮಕ್ಕಳದು ಅವ್ರ ಆಧಾರ್ ಇಲ್ಲ ಅಥವಾ ಅವ್ರದ್ದು ಏನೂ ಇಲ್ಲ ಅಂದರೆ ಅಲ್ಲಿ ಅದಕ್ಕೆ ಏನು ಬರುತ್ತೆ, ಬ್ಲರ್ ಬರುತ್ತೆ ಅವ್ರ ಐ ಡಿಗಳಲ್ಲಿ. ನಾನು ನೋಡಿದ್ದೀನಿ, ಸುಮಾರು ಅಬ್ಸರ್ವ್ ಮಾಡಿದ್ದೀನಿ, ಯಾರ್ದು ಆಧಾರ್ ಇಲ್ಲವೋ ಅವ್ರದ್ದು I D blur ಬರುತ್ತೆ. ಸೊ ಇನ್ನೊಂದು ಮಗು ತೋರಿಸ್ತಿದ್ದೀನಿ, ಆ ಮಗುವಿನ ಆಧಾರ್ ಇದೆ, ಅದು ಬ್ಲರ್ ಬಂದಿಲ್ಲ, ಕ್ಲೀನಾಗಿದೆ. ಸೊ ನೆಕ್ಸ್ಟ್ ಒನ್ ಏನಾಗುತ್ತೆ, ಅದನ್ನು ರೈಟ್ ನಾವೇನು ಮಾಡಬೇಕು, ಆಧಾರ್ ಕ್ರಿಯೇಟ್ ಮಾಡಿ ನಾವೇನಿದೆ T H R T S option ಕೊಟ್ಟಿದ್ದಾರೆ ಅಂತೇಳಿ. ಈ ಮಗು ಶಾಲೆ ಹೋಗ್ತಿದೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. Want to change T H R C M options ಇದೆ, ಚೇಂಜ್ ಮಾಡಬೇಕಾ ಎಸ್ ಆರ್ ನೋ ಅಂತೇಳಿ. ಅದಕ್ಕೆ ನಾವು ಸೆಂಡ್ ರಿಕ್ವೆಸ್ಟ್ ಮೇಲೆ ಹಾಕಬೇಕು. ನನಗೆ ಸೆಂಡ್ ರಿಕ್ವೆಸ್ಟ್ ಹಾಕಿದ್ಮೇಲೆ ಅದೇನು ಸಮಸ್ಯೆ ಆಗುತ್ತೆ ಅಂತೇಳಿ ಮಾಡಿಲ್ಲ, ನೀವು ಮಾಡೋಕ್ಕೋಗ್ಬೇಡಿ, ಹಾಗೆ ಬಿಡಿ. ಆಮೇಲೆ ಒಂದು ಬಾಣಂತಿ ಮಗುನ ತೊಗೊಂಡಿದ್ದೀವಿ, ಆ ಮಗುದು ಅಷ್ಟೇ ವೆರಿಫಿಕೇಷನ್ ಮಾಡಿದ್ರೆ ಡೈರೆಕ್ಟು ನಾವು ಅವ್ರ ಪ್ರೊಫೈಲ್ I ಡಿಗೆ ನಾವು ಹೋಗಬೇಕಾಗತ್ತೆ. ಸೊ ಇದಿಷ್ಟು ಆಯಿತು. ಆಮೇಲೆ ಇನ್ನೊಂದು ಹೊಸದು ಒಂದು ಬಂದಿದೆ, U D I D field not mandatory. ಅಂದರೆ Aadhaar card is not mandatory ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದಾರೆ. ನೋಡೋಣ, ಅದ್ರ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡೋಣ. ಅದೇನು ಇನ್ನು ಮುಂದೆ ಹೆಚ್ಚಿನ ವಿಷಯ ಬಂದಿಲ್ಲ. So E K Y C F R S feature provided beneficiary profile. E K Y C ಮತ್ತು ಎಫ್ ಆರ್ ಎಸ್ ಏನಾಗಿದೆ, ಪ್ರೊವೈಡೆಡ್ ಮಾಡಿದ್ದಾರೆ. ಅದನ್ನೇನು ಮಾಡಿದ್ದಾರೆ, ಬೆನಿಫಿಷರಿ ಕೊಟ್ಟಿದ್ದಾರೆ. ಟಿ ಎಚ್ ಆರ್ ಇನ್ನು ನಾಲ್ಕನೇದು ಏನು ಬರುತ್ತೆ ಅಂದರೆ E K Y C F R S feature beneficiary ಪ್ರೊಫೈಲಲ್ಲಿ ಸಿಗ್ಬಿಡ್ತಾರೆ. ನಾವು ಡೈರೆಕ್ಟ್ ಅಲ್ಲಿ ಪ್ರೊಸೀಡ್ ಅಂತ ಹೇಳಿ ಹೋಗ್ಬೋದು. ಇವಾಗ ಬಾಣಂತಿದು ಅಷ್ಟೇ, ಅವ್ರು ಬೇಗ ಬಾಣಂತಿ ಸೆಲೆಕ್ಷನು ಅಷ್ಟೇ, ಎಸ್ ಆರ್ ನೋ, ಬೇಕೋ ಬೇಡವೋ ಫುಡ್ಡು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. So E C C learning ಏನು ನಾವು ಮಾಡ್ತೀವೋ ಸಂಡೇ ನಾವು ಅದು ಕೊಡೋಕ್ಕಿಲ್ಲ. ನೆಕ್ಸ್ಟ್ ಒನ್ ಏನು ಮಾಡಿದ್ರೆ ಟಿ ಎಚ್ ಆರು ಡೈರೆಕ್ಟಾಗಿ ಅವ್ರಿಗೆ ಯಾವುದೇ ರೀತಿಯಾದ ಒ ಟಿ ಪಿ ಬರೋದಿಲ್ಲ. ಫೇಸ್ ವೆರಿಫಿಕೇಷನ್ ಮಾಡಿ, ವಿತೌಟ್ ವೆರಿಫಿಕೇಷನ್ ಮಾಡಿ ಅಂತ ಕೇಳಿ ಮಾಡಿದ್ದಾರೆ. ಸಂಜೆ ಅಷ್ಟರೊಳಗೆ ಮೆಸೇಜ್ ಬಂತು, ವಿತೌಟ್ ವೆರಿಫಿಕೇಷನ್ ಅಂತ ಹೇಳ್ಕೊಟ್ಟು ಪ್ರೊಸೀಡ್ ಕೊಟ್ಟು ಟಿ ಎಚ್ ಆರ್ ಮುಂದೆ ಕೊಡಿ, ಆಮೇಲೆ ಮುಂದೆ ನಿಮ್ಮ ಮುಂದಿನ ತಿಂಗಳು ದುಡ್ಡು ಬರಲ್ಲ ಅಂತೇಳಿ. ಸೊ ಅದನ್ನು ನಾನು ಮಾಡಿ ತೋರಿಸಿದ್ದೀನಿ. ಆ್ಯಪ್ ಅಪ್ಡೇಟ್ ಆ್ಯಪ್ ಇಂಪ್ರೂವ್ ಮಾಡಿದ್ರೆ ಸಣ್ಣ ಪುಟ್ಟ ರಿಪೇರಿಗಳನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಬಂದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಆದಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚ ಇನ್ನೊಂದು ಚಾನಲ್ ಇದೆ, ಅದನ್ನು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ತುಂಬ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಡ್ತೀನಿ, ಅಂದರೆ ಒಂದು ಆ್ಯಪ್ಟಾಗಿ ತಗೊಳ್ತಾ ಇನ್ಫಾರ್ಮೇಷನ್ ಕೊಡ್ತೀನಿ. Thank you for watching.